ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಆರನೇ ತರಗತಿಯ ಕನ್ನಡದಲ್ಲಿ ಎಸ್ ಎ ಒನ್ಗೆ ಸಂಬಂಧಪಟ್ಟ ಹಾಗೆ ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತವಾಗಿ ನೋಡ್ತಾ ಹೋಗೋಣ ಮಕ್ಕಳ. ಉತ್ತರವನ್ನು ಬರೆಯೋದಕ್ಕೆ ನಿಮಗೆ ಸಿಗುವಂತಹ ಸಮಯ ತೊಂಬತ್ತು ನಿಮಿಷಗಳು. ಒಟ್ಟು ಅಂಕಗಳು ನಲವತ್ತಿರುತ್ತೆ ಮಕ್ಕಳ. ಓಕೆನಾ? ಫಸ್ಟ್ ಹೆಡಿಂಗ್ ನೋಡಿ, ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಇಲ್ಲಿ ನಿಮಗೆ ಮೂರು ಪ್ರಶ್ನೆ ಒಂದು ಅಂಕದಂತೆ ಇರುತ್ತೆ. ಫಸ್ಟ್ ಒನ್ ನೋಡಿ, ಕ್ವಶನ್ ನಂಬರ್ ಒನ್, ಗಂಧರ್ವ ಸೇನಾ ಡ್ಯಾಶ್ ಹೆಸರು. ಆಪ್ಷನ್ಸ್ ನೋಡಿ, ಆಯ್ಕೆಗಳು ಕುದುರೆ, ಸಿಂಹ, ಕತ್ತೆ, ಆನೆ. ಇದಕ್ಕೆ ಸರಿಯಾದ ಉತ್ತರ ಕತ್ತೆ. ಗಂಧರ್ವ ಸೇನಾ ಕತ್ತೆಯ ಹೆಸರು. ಪ್ರಶ್ನೆ ಎರಡು ನೋಡಿ ಮಕ್ಕಳ, ಕೃಷ್ಣ ಮತ್ತು ಸುಧಾಮರಿಬ್ಬರು ಪರಮ ಡ್ಯಾಶ್. ಅಡಿಗೆರೆ ಎಳೆದ ಪದದ ವಿರುದ್ಧಾರ್ಥಕ ಪದ ಯಾವುದಾಗಿರುತ್ತೆ ನೋಡೋಣ ಈಗ. ಆಯ್ಕೆಗಳಲ್ಲಿ ಗೆಳೆಯ, ಸ್ನೇಹ, ಶತ್ರು ಹಾಗೂ ರಾಜ. ಇದಕ್ಕೆ ಸರಿಯಾದ ಉತ್ತರ ಬಂದು ಶತ್ರು. ಇಲ್ಲಿ ಗೆರೆ ಎಳೆದಿರುವಂಥ ಪದಕ್ಕೆ ವಿರುದ್ಧಾರ್ಥಕ ಪದವನ್ನು ಬರಿಬೇಕು ಮಕ್ಕಳ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಮಿತ್ರರು ಇದಕ್ಕೆ ವಿರುದ್ಧಾರ್ಥಕ ಪದ ಶತ್ರು ಅಂತ ಬರುತ್ತೆ. ಅರ್ಥ ಆಯ್ತಲ್ವಾ? ಪ್ರಶ್ನೆ ಮೂರು ನೋಡಿ, ಸಂವಿಧಾನ ಶಿಲ್ಪಿ ಎಂದು ಇವರನ್ನು ಕರೆಯುತ್ತಾರೆ. ಯಾರನ್ನು ಕರೀತಾರೆ ಸಂವಿಧಾನ ಶಿಲ್ಪಿ ಅಂತ? ನೋಡಿ, ನಿಮಗಿರುವಂತಹ ಆಯ್ಕೆಗಳು Gandhiji, Rajendra Prasad, doctor B R Ambedkar, Nehru. ಇದಕ್ಕೆ ಸರಿಯಾದ ಉತ್ತರ doctor B R Ambedkar. Ambedkar ಅವರನ್ನು ಸಂವಿಧಾನ ಶಿಲ್ಪಿ ಅಂತ ಕರೀತಾರೆ ಅಲ್ವಾ ಮಕ್ಕಳ? ನೆಕ್ಸ್ಟ್ ಹೆಡಿಂಗ್ ನೋಡಿ, ಹೊಂದಿಸಿ ಬರೆಯಿರಿ. ಇಲ್ಲಿ ನಿಮಗೆ ಮೂರು ಪ್ರಶ್ನೆ ಒಂದು ಅಂಕದಂತೆ ಇರುತ್ತೆ ಮಕ್ಕಳ. ಆ ಪಟ್ಟಿಯಲ್ಲಿರುವಂಥದ್ದನ್ನು ಆ ಪಟ್ಟಿಯಲ್ಲಿ ಹೊಂದಿಸಿ ಬರೀಬೇಕು. ನೋಡಿ, ಪ್ರಶ್ನೆ ನಾಲ್ಕರಲ್ಲಿ ಜನಕ, ಇದಕ್ಕೆ ಸರಿಯಾದ ಉತ್ತರ ಮಿಥಿಲೆಯ ರಾಜ. ಜನಕ ಮಿಥಿಲೆಯ ರಾಜ. ಪ್ರಶ್ನೆ ಐದರಲ್ಲಿ ಬೇಸಿಗೆ, ಉತ್ತರ ರಜೆ. ಬೇಸಿಗೆಗೆ ಸರಿಯಾದ ಉತ್ತರ ರಜೆ. ಪ್ರಶ್ನೆ ಆರು, ಜೋಡು ನುಡಿ. ಇದರಲ್ಲಿ ಜೋಡು ನುಡಿ ಮನೆ ಮಠ. ಜೋಡು ನುಡಿ ಮನೆ ಮಠ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಬಿಟ್ಟ ಸ್ಥಳವನ್ನು ಸೂಕ್ತ ಪದ ಅಥವಾ ಸಾಲುಗಳಿಂದ ತುಂಬಿರಿ. ಇಲ್ಲಿ ನಿಮಗೆ ಮೂರು ಪ್ರಶ್ನೆ ಒಂದು ಅಂಕದಂತಿರುತ್ತೆ ಮಕ್ಕಳ. ಪ್ರಶ್ನೆ ಏಳರಲ್ಲಿ ದೊಡ್ಡವರ ದಾರಿ ಪಾಠದ ಲೇಖಕರು ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ ಬೆ ಗೋ ರಮೇಶ್. ದೊಡ್ಡವರ ದಾರಿ ಪಾಠದ ಲೇಖಕರು ಬೆ ಗೋ ರಮೇಶ್. ಪ್ರಶ್ನೆ ಎಂಟರಲ್ಲಿ ಭೂಮಿಯ ಪೋಷಕ ಸೂರ್ಯ ಡ್ಯಾಶ್. ಸರಿಯಾದ ಉತ್ತರ ಭೂಮಿಗವನು ಅನಿವಾರ್ಯ. ಭೂಮಿಯ ಪೋಷಕ ಸೂರ್ಯ, ಭೂಮಿಗವನು ಅನಿವಾರ್ಯ.
ಪ್ರಶ್ನೆ ಒಂಬತ್ತು, ಸೌರಮಂಡಲದ ಅತಿ ದೊಡ್ಡ ಗ್ರಹ ಡ್ಯಾಶ್. ಸರಿಯಾದ ಉತ್ತರ ಗುರುಗ್ರಹ. ಸೌರಮಂಡಲದ ಅತಿ ದೊಡ್ಡ ಗ್ರಹ ಗುರುಗ್ರಹ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ನಿಮಗೆ ಒಟ್ಟು ಏಳು ಪ್ರಶ್ನೆಗಳಿರುತ್ತೆ, ಒಂದು ಅಂಕದಂತೆ. ನೋಡಿ, ಪ್ರಶ್ನೆ ಹತ್ತರಲ್ಲಿ ಮಂತ್ರಿಯು ರಾಜನಿಗೆ ಏನೆಂದು ಹೇಳಿದನು? ಉತ್ತರ, ಮಹಾರಾಜರೇ, ಗಂಧರ್ವಸೇನರು ತೀರಿಕೊಂಡರು ಎಂದು ಹೇಳಿದನು. ನೆಕ್ಸ್ಟ್ ಪ್ರಶ್ನೆ ಹನ್ನೊಂದು ನೋಡಿ ಮಕ್ಕಳ, ಗುರುಕುಲದಲ್ಲಿ ಸುದಾಮನಿಗೆ ಸ್ನೇಹಿತನಾದದ್ದು ಯಾರು? ಉತ್ತರ, ಗುರುಕುಲದಲ್ಲಿ ಸುದಾಮನಿಗೆ ಸ್ನೇಹಿತನಾದದ್ದು ಶ್ರೀಕೃಷ್ಣ. ಪ್ರಶ್ನೆ ಹನ್ನೆರಡು, ಯಾರು ಹೋದ ಮೇಲೆ ನಮ್ಮ ಬದುಕು ಮೊದಲಿನಂತೆ ಆಗಿದೆ? ಉತ್ತರ, ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರು ಹೋದ ಮೇಲೆ ನಮ್ಮ ಬದುಕು ಮೊದಲಿನಂತೆ ಆಗಿದೆ. ನೆಕ್ಸ್ಟ್ ನೋಡಿ ಪ್ರಶ್ನೆ ಹದಿಮೂರು, ಕನ್ನಡ ರಾಘವ ಎಂದು ಪ್ರಸಿದ್ಧರಾದವರು ಯಾರು? ಉತ್ತರ, ಕನ್ನಡ ರಾಘವ ಎಂದು ಪ್ರಸಿದ್ಧರಾದವರು ಮೊಹಮ್ಮದ್ ಪೀರ್. ಪ್ರಶ್ನೆ ಹದಿನಾಲ್ಕು, ಮೊಹಮ್ಮದ್ ಪೀರ್ ಅವರು ಯಾರ ಆಶ್ರಯದಲ್ಲಿ ಬೆಳೆದರು? ಉತ್ತರ, ಮೊಹಮ್ಮದ್ ಪೀರ್ ರವರು ಸೋದರ ಮಾವನ ಆಶ್ರಯದಲ್ಲಿ ಬೆಳೆದರು. ಪ್ರಶ್ನೆ ಹದಿನೈದು, ಜಗತ್ತಿನಲ್ಲಿ ಮಿಗಿಲಾದುದು ಯಾವುದು? ಉತ್ತರ, ಜಗತ್ತಿನಲ್ಲಿ ಮಿಗಿಲಾದುದು ತಾಯಿಯ ಹರಕೆ. ಪ್ರಶ್ನೆ ಹದಿನಾರು, ಮಗು ಬಿದ್ದಾಗ ತಾಯಿ ಹೇಗೆ ರಮಿಸುತ್ತಾಳೆ? ಉತ್ತರ, ಮಗು ಬಿದ್ದಾಗ ತಾಯಿ ಓಡಿ ಬಂದು ಎತ್ತಿಕೊಂಡು ರಮಿಸುತ್ತಾಳೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಒಟ್ಟು ನಾಲ್ಕು ಪ್ರಶ್ನೆ ಎರಡು ಅಂಕದಂತೆ ಇರುತ್ತೆ ಮಕ್ಕಳ. ಪ್ರಶ್ನೆ ಹದಿನೇಳು, ರಾಜೇಂದ್ರ ಪ್ರಸಾದರ ವ್ಯಕ್ತಿತ್ವವನ್ನು ವಿವರಿಸಿ. ಉತ್ತರ, ರಾಜೇಂದ್ರ ಪ್ರಸಾದರು ಸರಳ ಜೀವನವನ್ನು ನಡೆಸಿದವರು. ಜನಕ ಮಹಾರಾಜನಂತೆ ಅವರದು ಖುಷಿ ಸದೃಶ ಜೀವನ. ಬಾಳಿನಲ್ಲಿ ಶಿಸ್ತು, ಸಂಯಮ, ಸಮಯಪಾಲನೆ ಇವುಗಳಿಗೆ ಅಪಾರ ಮಹತ್ವ ನೀಡುತ್ತಿದ್ದರು. ನೆಕ್ಸ್ಟು ಪ್ರಶ್ನೆ ಹದಿನೆಂಟು, ಕೃಷ್ಣನನ್ನು ನೋಡಲು ಸುಧಾಮನು ಅವನಿಗಾಗಿ ಏನನ್ನು ಬಟ್ಟೆಯಲ್ಲಿ ಕಟ್ಟಿಕೊಂಡು ಹೋಗಿದ್ದನು? ಕೃಷ್ಣನ್ ನೋಡಕ್ಕೆ ಹೋದಾಗ ಸುಧಾಮ ಏನು ತಗೊಂಡೋಗಿರ್ತಾನೆ ಮಕ್ಕಳ? ನೋಡಿ ಉತ್ತರ, ಕೃಷ್ಣನನ್ನು ನೋಡಲು ಸುಧಾಮನು ಅವನಿಗಾಗಿ ಅವಲಕ್ಕಿಯನ್ನು ಬಟ್ಟೆಯಲ್ಲಿ ಕಟ್ಟಿಕೊಂಡು ಹೋಗಿದ್ದನು.
ನೆಕ್ಸ್ಟ್ ನೋಡಿ, ಪ್ರಶ್ನೆ ಹತ್ತೊಂಬತ್ತು, ಸೂರ್ಯನಿಂದ ನಾವು ಯಾವ ಪಾಠವನ್ನು ಕಲಿಯಬೇಕು? ಉತ್ತರ, ಸೂರ್ಯನಿಂದ ಕಲಿಯಬೇಕಾದ ಅಂಶಗಳು ಹಲವಾರು. ಸೂರ್ಯನಂತೆ ಮರೆಯದ ನಮ್ಮ ಎಲ್ಲ ಕರ್ತವ್ಯಗಳನ್ನು ಮಾಡುತ್ತಾ ಕಷ್ಟಗಳಿಗೆ ಹೆದರದೆ ಧೈರ್ಯದಿಂದ ಅವುಗಳನ್ನು ಎದುರಿಸಬೇಕು ಎಂಬ ಪಾಠವನ್ನು ಕಲಿಯಬೇಕು. ಇಲ್ಲಿ ಮರೆಯದೆ ಅಂತ ಹಾಕೊಳ್ಳಿ ಮಕ್ಕಳ, ಮರೆಯದೆ, ಇಲ್ಲಿ ಹೆದರದೆ. ಓಕೆನಾ? ಸೂರ್ಯನಂತೆ ಮರೆಯದೆ ನಮ್ಮ ಎಲ್ಲ ಕರ್ತವ್ಯಗಳನ್ನು ಮಾಡುತ್ತಾ ಕಷ್ಟಗಳಿಗೆ ಹೆದರದೆ ಧೈರ್ಯದಿಂದ ಅವುಗಳನ್ನು ಎದುರಿಸಬೇಕು ಎಂಬ ಪಾಠವನ್ನು ಕಲಿಯಬೇಕು. ಓಕೆನಾ? ನೆಕ್ಸ್ಟ್ ಪ್ರಶ್ನೆ ಇಪ್ಪತ್ತು ನೋಡಿ, ಕವಿ ಪರಿಚಯ ಬರೆಯಿರಿ. ಯಾರನ್ನ ಹೆಸರು ಕೊಟ್ಟಿದ್ದಾರೆ? ಬಿ ಆರ್ ಲಕ್ಷ್ಮಣರಾವ್. ಇವರ ಬಗ್ಗೆ ನೀವು ಕವಿ ಪರಿಚಯವನ್ನು ಬರಿಬೇಕಾಗತ್ತೆ ಮಕ್ಕಳ. ಉತ್ತರವನ್ನು ನೋಡಿ, ಯಾವ ರೀತಿ ಬರಿಬೇಕು ನೀವು ಕವಿ ಪರಿಚಯವನ್ನು ನೋಡಿ. ಮೊದಲಿಗೆ ಕವಿಯ ಹೆಸರು ಬರಿಬೇಕು, ಬಿ ಆರ್ ಲಕ್ಷ್ಮಣರಾವ್. ಅವರು ಹುಟ್ಟಿದಂಥ ಸ್ಥಳ ಬರಿಬೇಕು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೀಮಂಗಲ. ಯಾವಾಗ ಅವರ ಜನನ ಆಯಿತು? ಒಂಬತ್ತು ಒಂಬತ್ತು ಸಾವಿರದ ಒಂಬೈನೂರ ನಲವತ್ತಾರು. ಅವರು ಯಾವ್ಯಾವ ಕೃತಿಗಳನ್ನ ರಚಿಸಿದ್ದಾರೆ ನೋಡಿ. ಕೃತಿಗಳು ಗೋಪಿ ಮತ್ತು ಗಾಂಡಲೀನ, ಟುವಟಾರ, ಇವಳು ನದಿಯಲ್ಲ, ಸುಬ್ಬ ಭಟ್ಟರ ಮಗಳೇ, ಭಲೆ ಮಲ್ಲೇಶಿ. ಇವು ಇವರು ಬರೆದಿರುವಂತಹ ಕೃತಿಗಳು. ನೆಕ್ಸ್ಟ್ ನೋಡಿ, ಪ್ರಶ್ನೆ ಇಪ್ಪತ್ತೊಂದು, ಮಂಗಳ ಗ್ರಹದಿಂದ ಭೂಮಿಗೆ ಬಂದ ಪುಟ್ಟಿ ಏನು ಮಾಡಿದಳು? ಉತ್ತರ, ಮಂಗಳ ಗ್ರಹದಿಂದ ಭೂಮಿಗೆ ಬಂದ ಪುಟ್ಟಿ ಜನರನ್ನು ಕಂಡು ಹಸಿರನ್ನು ಉಳಿಸಲು ಬೇಡಿಕೊಂಡಳು. ತಾನೂ ಸಹ ಎಳೆ ಸಸಿಗಳನ್ನು ನೆಟ್ಟು ಬೆಳೆಸಿ ಕುಣಿದಾಡಿದಳು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ವಾಕ್ಯವನ್ನು ಯಾರು ಯಾರಿಗೆ ಹೇಳಿದರು? ಎರಡು ಪ್ರಶ್ನೆ ಎರಡು ಅಂಕದಂತೆ ಇರುತ್ತೆ ಮಕ್ಕಳ ಇಲ್ಲಿ. ಪ್ರಶ್ನೆ ಇಪ್ಪತ್ತೆರಡು, ನೋಡಿ ಮಕ್ಕಳೇ, ಪುಸ್ತಕಗಳು ಜ್ಞಾನ ಭಂಡಾರ. ಉತ್ತರ, ಈ ವಾಕ್ಯವನ್ನು ರಾಜೇಂದ್ರ ಪ್ರಸಾದರು ಮಕ್ಕಳಿಗೆ ಹೇಳಿದರು. ನೆಕ್ಸ್ಟು ಪ್ರಶ್ನೆ ಇಪ್ಪತ್ತ್ಮೂರು, ನಿಮ್ಮ ಮಿತ್ರನ ಕೃಪೆಯಿಂದ. ಉತ್ತರ, ಈ ವಾಕ್ಯವನ್ನು ಸುಧಾಮನ ಹೆಂಡತಿ ಸುಧಾಮನಿಗೆ ಹೇಳಿದಳು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ. ಒಂದು ಪದ್ಯನ ಕೊಟ್ಟಿದ್ದಾರೆ ಎರಡು ಅಂಕಗಳಾಗೆ. ಓಕೆನಾ? ಪ್ರಶ್ನೆ ಇಪ್ಪತ್ನಾಲ್ಕು, ಆಗಸದಲ್ಲಿ ಡ್ಯಾಶ್ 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 ಇದು ಕಷ್ಟ ಅಂತ ಅವ್ರು ಕೊಟ್ಟಿದ್ದಾರೆ. ನಾವೇನು ಫಿಲ್ ಮಾಡಬೇಕು? ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ, ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದು ತೊಂದರೆ, ಇದು ಕಷ್ಟ. ಈ ರೀತಿಯಾಗಿ ನೀವು ಪದ್ಯವನ್ನು ಪೂರ್ಣ ಮಾಡಬೇಕು ಮಕ್ಕಳ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಕಂಡ ಪದ್ಯಭಾಗವನ್ನು ಓದಿ ಸಾರಾಂಶ ಬರೆಯಿರಿ. ಇಲ್ಲಿ ಒಂದೇ ಪ್ರಶ್ನೆ ಇರುತ್ತೆ, ಒಟ್ಟು ನಾಲ್ಕು ಅಂಕ ನಿಮಗೆ ಸಿಗುವಂಥ ಅವಕಾಶ ಇರುತ್ತೆ ಮಕ್ಕಳ.
ನೋಡಿ, ಇಲ್ಲಿ ಅವ್ರು ಯಾವ ಪದ್ಯವನ್ನು ಕೊಟ್ಟಿದ್ದಾರೆ. ಪ್ರತಿನಿತ್ಯ ಎದ್ದಾಗ ನಮ್ಮ ಸುದ್ದಿ ಸಂಭ್ರಮವು ಕೇಳುವುದು ತಪ್ಪಿಲ್ಲದ ನಮಗ, ಹೋದ ಹೋದಲ್ಲ ಮೇಲವರ ಆಟಗಳು ಉರಿ ಹಚ್ಚಿ ಬಿಡುತ್ತಾರೆ ಒಳಗ. ಈ ಒಂದು ಪದ್ಯದ ಸಾರಾಂಶವನ್ನು ನೀವು ಬರಿಬೇಕಾಗತ್ತೆ ಮಕ್ಕಳ. ನೋಡಿ ಯಾವ ರೀತಿ ಬರೆಯೋದು. ಪ್ರತಿದಿನ ಎದ್ದಾಗ ನಮಗೆ ಸಂತೋಷ ಸಂಭ್ರಮ ಸಿಗುವುದೆಂಬ ಭ್ರಮೆ ತಪ್ಪಿಲ್ಲ. ಯಾವುದೇ ಕೆಲಸವನ್ನು ಮಾಡಲು ಸೇರಿಕೊಂಡರೂ ಮೇಲ್ವರ್ಗದವರ ಮಾತು ಕೇಳಬೇಕು. ಮೇಲ್ವರ್ಗ ಅಂತಂದರೆ ನಮಗಿಂತ ಮೇಲಧಿಕಾರಿಗಳು ಮಕ್ಕಳ. ಅವರು ಹೇಳಿದಂತೆ ನಡೆದುಕೊಳ್ಳದಿದ್ದರೆ ನಮ್ಮನ್ನು ಸುಡುವ ರೀತಿಯಲ್ಲಿ ಶೋಷಿಸುತ್ತಾರೆ. ಓಕೆ, ನೆಕ್ಸ್ಟ್ ಹೆಡಿಂಗ್ ನೋಡಿ. ಕೊಟ್ಟಿರುವ ಪ್ರಶ್ನೆಗೆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಒಂದು ಪ್ರಶ್ನೆ, ಒಟ್ಟು ನಾಲ್ಕು ಅಂಕ ಇರುತ್ತೆ ಮಕ್ಕಳ. ಪ್ರಶ್ನೆ ಇಪ್ಪತ್ತಾರು, ಕೃಷ್ಣ ಮತ್ತು ಸುಧಾಮರ ಗೆಳೆತನದ ಬಗ್ಗೆ ಬರೆಯಿರಿ. ಉತ್ತರವನ್ನು ನೋಡಿ. ಗೆಳೆತನ ಎನ್ನುವುದಕ್ಕೆ ಯಾವುದೇ ಭೇದವಿಲ್ಲ. ಅದಕ್ಕೆ ಉತ್ತಮ ಉದಾಹರಣೆ ಎಂದರೆ ಕೃಷ್ಣ ಮತ್ತು ಸುಧಾಮರ ಸ್ನೇಹ. ಕಷ್ಟದ ಸಮಯದಲ್ಲಿ ಯಾರು ಸಹಾಯ ಮಾಡದಿದ್ದರೂ ಸ್ನೇಹಿತರು ಸಹಾಯ ಮಾಡುತ್ತಾರೆ. ಹಾಗೆಯೇ ಸುಧಾಮ ಬಡತನದಿಂದ ತೊಳಲಾಡುತ್ತಿದ್ದಾಗ ಕೃಷ್ಣ ಅರಮನೆಗೆ ಕೃಷ್ಣ ಅರಮನೆಗೆ ಭೇಟಿ ನೀಡಿದನು. ಆದರೆ ಸುಧಾಮ ಕೃಷ್ಣನ ಆ ಶ್ರೀಮಂತಿಕೆಯನ್ನು ನೋಡಿ ಗೆಳೆತನ ಹತ್ತಿರ ಗೆಳೆಯನ ಹತ್ತಿರ ಹೇಗೆ ಸಹಾಯ ಕೇಳುವುದು ಎಂದು ಯೋಚಿಸುತ್ತಿದ್ದಾಗ ಶ್ರೀಕೃಷ್ಣ ಸುಧಾಮನ ಮನದ ಇಂಗಿತವನ್ನು ಅರಿತು ಅವನಿಗೆ ಗೊತ್ತಿಲ್ಲದಂತೆಯೇ ಅವನ ಊರಿನಲ್ಲಿದ್ದ ಗುಡಿಸಲನ್ನು ತನ್ನ ಆಳುಗಳನ್ನು ಕಳುಹಿಸಿ ಅರಮನೆಯನ್ನು ಕಟ್ಟಿಸಿ ಕೊಡುತ್ತಾನೆ. ಇದರ ಅರ್ಥವೇನೆಂದರೆ ಸ್ನೇಹಿತ ತನ್ನ ಬಳಿ ಕೇಳದಿದ್ದರೂ ಅವನ ಮನಸ್ಸಿನ ನೋವನ್ನು ಅರ್ಥ ಮಾಡಿಕೊಂಡು ಸಹಾಯವನ್ನು ಮಾಡುತ್ತಾನೆ. ಇದು ಸ್ನೇಹಕ್ಕೆ ಶ್ರೀಕೃಷ್ಣ ನೀಡಿದ ಮಹತ್ವ. ಇನ್ನು ಅನೇಕ ವಿಷಯಗಳಿಂದ ಇವರಿಬ್ಬರ ಸ್ನೇಹ ಎಲ್ಲರಿಗೂ ಮಾದರಿಯಾಗಿದೆ. ಮೇಲಿನ ಪ್ರಶ್ನೆಗೆ ಉತ್ತರವನ್ನು ಬರಿಬೋದು ಮಕ್ಕಳ, ಅಥವಾ ನಿಮ್ಗದು ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಮಾತು ಬೆಳ್ಳಿ ಮೌನ ಬಂಗಾರ ಈ ಗಾದೆಯ ಅರ್ಥ ಬರೆಯಿರಿ. ನಿಮಗೆ ಆ ಪ್ರಶ್ನೆಗೆ ಉತ್ತರ ಜಾಸ್ತಿ ಆಯಿತು ಅನಿಸಿದ್ರೆ ಅಥವಾ ನೆನಪಿಗೆ ಬರ್ತಾ ಇಲ್ಲ ಅನಿಸಿದ್ರೆ ನೀವು ಇದನ್ನು ಸಹ ಓದಿ ನೆನಪಿಟ್ಕೊಂಡು ಬರಿಬೋದು ಆಗಿತ್ತು ಮಕ್ಕಳ.
ನೋಡಿ, ಮಾತು ಬೆಳ್ಳಿ ಮೌನ ಬಂಗಾರ, ಇದರ ಒಂದು ವಿಶ್ಲೇಷಣೆ. ಮಾತು ಆಡಿದರೆ ಮುತ್ತಿನಂತಿರಬೇಕು, ಅದು ಇತರರನ್ನು ಸಂತೋಷದಲ್ಲಿರಿಸಬೇಕು. ಮನುಷ್ಯನು ಚಿಂತನೆಗಳನ್ನು, ಭಾವನೆಗಳನ್ನು ಮಾತಿನ ಮೂಲಕ ವ್ಯಕ್ತಪಡಿಸುತ್ತಾನೆ. ಆದ್ದರಿಂದ ಮಾತು ಒಂದು ಮಾಧ್ಯಮ, ಒಂದು ಪ್ರಬಲ ಅಸ್ತ್ರ. ಆದರೆ ಯಾವ ಸಂದರ್ಭದಲ್ಲಿ ಎಷ್ಟು ಮಾತನಾಡಬೇಕು, ಏನು ಮಾತನಾಡಬೇಕು, ಯಾವ ರೀತಿ ಮಾತನಾಡಬೇಕು ಎಂದು ಅರಿತು ಮಾತನಾಡಬೇಕು. ಕೆಲವೊಮ್ಮೆ ಮಾತನಾಡದೆ ಮೌನದಿಂದ ಇದ್ದರೆ ಅದಕ್ಕೆ ಬೆಲೆ ಹೆಚ್ಚು. ಇಲ್ಲಿ ಬೆಳ್ಳಿಗೆ ಬೆಲೆ ಕಡಿಮೆ, ಬಂಗಾರಕ್ಕೆ ಬೆಲೆ ಜಾಸ್ತಿ. ಆದ್ದರಿಂದ ಸಾಧ್ಯವಾದಷ್ಟು ಮಟ್ಟಿಗೆ ಮೌನದಿಂದ ಇರುವುದು ಒಳ್ಳೆಯದು. ಮಕ್ಕಳ, ಇಲ್ಲಿಗೆ ಆರನೇ ತರಗತಿಯ ಕನ್ನಡ ಎಸ್ ಎ ಒನ್ಗೆ ಸಂಬಂಧಪಟ್ಟ ಹಾಗೆ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಮುಕ್ತಾಯಗೊಂಡಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.